ಇವತ್ತು ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡಬೇಕು ಅದರಿಂದ ಏಳು ಗಂಟೆಗೆ ತುರ್ತಾಗಿ ಹೋದ ಮೀಟಿಂಗ್ ಕರೆದಿದ್ದೀನಿ ಸೊ ಅದರಿಂದ ನಾನು ಹೋಗಬೇಕಾಗಿದೆ ಅದಕ್ಕೆ ಎಲ್ಲ ನನ್ನ ನಂಗಲಿಯ ಗ್ರಾಮಸ್ಥರಿಗೆ ವಿಶೇಷವಾಗಿ ಯುವಕರಿಗೆ ನನ್ನ ಹೃದಯಾಳದ ನಮನಗಳನ್ನು ನಾನು ಸಲ್ಲಿಸುತ್ತ ಮೇಲೆ ನನ್ನ ಜೊತೆಗೆ ಆಸರಾಗಿರ್ತಕ್ಕಂಥ ಸನ್ಮಾನ್ಯ ರೋಟ್ರಿ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಆರ್ ಸತ್ತಣ್ಣವರೇ ಹಾಗೂ ಬಿ ಜೆ ಪಿಯ ಅವರದೇ ದಾಟಿಯಲ್ಲಿ ವರ್ಕ್ ಮಾಡ್ತಕ್ಕಂಥ ನಮ್ಮ ಶ್ರೀಮತಿ ಗೀತಾ ಮೇಡಮ್ ಅವರೇ ಎಡನಿ ಸೋಮಶೇಖರ್ ಅವರೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ ಹಾಗೂ ನನ್ನ ನೆಚ್ಚಿನ ಸಹೋದರಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ಕುರ್ಕಿ ರಾಜೇಶ್ವರಿ ಅವರೇ ಹಾಗೂ ನಮ್ಮ ನೆಚ್ಚಿನ ವಾಗ್ಮಿಗಳಾಗಿರ್ತಕ್ಕಂಥ ಪ್ರಾಂಶುಪಾಲರಾಗಿರ್ತಕ್ಕಂಥ ನಮ್ಮ ಜಿ ಮುನಂಟಪ್ಪ ಅವರೇ ಹಾಗೂ ನಮ್ಮ ಶೇಷಾದವರೇ ಹಾಗೂ ರಾಮ ಅವರೇ ವೇದಿಕೆ ಹಿಂಭಾಗದಲ್ಲಿ ಆಸಿದಾಗ ಎಲ್ಲ ನಗರಸಭಾ ಸದಸ್ಯರು ನಾಯಕರು ಒಂದ್ ದಿವಸ ಬಿಟ್ಟರು ತಪ್ಪಾಗ್ಬಿಡುತ್ತೆ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರಮುಖ ನಾಯಕರಿಗೆ ಒಂದ್ಸುತ್ತ ವೇದಿಕೆ ಮುಂಭಾಗದಲ್ಲಿ ನಾಯಕರಿಗೆ ಒಂದ ವಿಶೇಷವಾಗಿ ನಾನು ನನ್ನ ಸತೀಶ್ ಕೀರುಳಿ ತಂಡಕ್ಕೆ ನಮಸ್ಕರಿಸುತ್ತ ಇವತ್ತು ಇಂಥ ಒಂದು ಸುದಿನ ಈ ಬಹುಶಃ ನನ್ನ ಹನ್ನೊಂದನೇ ಪ್ರೋಗ್ರಾಮ್ ಸುದಿನ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಈ ನಂಗ್ಲಿ ಬಡ ಏನು ಇವತ್ತು ಗಡಿ ಭಾಗದಲ್ಲಿರ್ತಕ್ಕಂಥ ನಿಮ್ಮನ್ನು ಬಿಟ್ಟರೆ ಆಂಧ್ರ ಇಂಥ ಗಡಿನಾಡ ಪ್ರದೇಶದಲ್ಲಿ ಇಂಥ ಮಹಾನ್ ಮಹ ಮಹಾನ್ ಚೇತನವನ್ನ ಒಂದು ವಿಗ್ರಹವನ್ನ ಇಡಬೇಕು ಅನ್ನೋದು ಆಸೆ ನಿಮ್ದಾಗಿತ್ತು ಸುಮಾರು ವರ್ಷಗಳಿಂದ ಕೇಳ್ತಾ ಇದ್ರಿ ಖಂಡಿತವಾಗ್ಲೂ ಇವತ್ತು ನೀವು ನೆರವೇರಿಸಿದಿರಿ ನಿಮಗೆ ನಾನು ಒಬ್ಬ ಶಾಸಕನಾಗಿ ಮೀಸಲಾತಿ ಶಾಸಕನಾಗಿ ನಿಮಗೆ ನಿಮಗೆ ನಾನು ತಲೆ ಬಾಕ್ತೀನಿ ತುಂಬಾ ಒಗ್ಗಟ್ಟಾಗಿ ಈ ಕೆಲಸವನ್ನ ಮಾಡಿದ್ದೀರಿ ತುಂಬಾ ನನಗೆ ಖುಷಿ ಆಗ್ತಾ ಇದೆ ಇವತ್ತು ಬಹುಶಃ ನಾನು ಶಾಸಕನಾಗಿದ್ದೀನಿ ಅಂತಂದ್ರೆ ಬಹುಶಃ ಅದನ್ನು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಬಹುಶಃ ನಾನು ವಿದ್ಯಾವಂತನಾಗಿರ್ಬೋದು ಉದ್ದಿಮೆ ಆಗಿರ್ಬೋದು ಆದರೆ ಶಾಸಕನಾಗ ನಿಮಗೆ ಸೇವೆ ಮಾಡ್ತಿದ್ರೆ ಬಹುಶಃ ಭಗವಂತ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇವತ್ತು ನಾನು ಎಲ್ರಿಗೂ ಹೇಳಿದ್ರೆ ಅಂಬೇ ಈ ಒಂದು ಕೆಟ್ಟ ಒಂದು ಅಭಿಪ್ರಾಯವನ್ನು ಮೂಡಿದೆ ಏನಂತಂದ್ರೆ ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗೆ ಮಾತ್ರ ದಲಿತರಿಗೆ ಮಾತ್ರ ಬಹುಶಃ ಈ ಅಂಬೇಡ್ಕರ್ ಇಲ್ಲದೆ ಆದ್ರೆ ಈ ಪ್ರಪಂಚದಲ್ಲಿ ಸಂವಿಧಾನ ಇಲ್ಲದೆ ಆದ್ರೆ ಈ ಯಾವ ಸಿಸ್ಟಮ್ ಇರ್ತಾ ಇರ್ಲಿಲ್ಲ ಅಂಬೇಡ್ಕರ್ ಅನ್ನೋದು ಒಂದು ಯೂನಿವರ್ಸಲ್ ಎಲ್ಲಾ ಜಾತಿಗೂ ಎಲ್ಲಾ ದೇಶಗೂ ಸಂಬಂಧಪಟ್ಟ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಅಂಬೇಡ್ಕರ್ ಅವರು ಕೆಂಪೇಗೌಡ ಅಂದ್ರೆ ಇನ್ನೊಂದು ಕೆಲಸ ಅಂಬೇಡ್ಕರ್ ಅಂದ್ರೆ ದಲಿತರಿಗೆ ಅದು ಬಹುಶಃ ಅಂಬೇಡ್ಕರ್ ಅನ್ನ ಪದ ಇಲ್ಲದೇ ಇದ್ರೆ ಆ ಕಿಚ್ ಪದ ಇಲ್ಲದೆ ಇದ್ರೆ ಇವತ್ತು ಭಾರತ ದೇಶದ ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ಉಡ್ತಾ ಇರ್ಲಿಲ್ಲ ಬಹುಶಃ ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಬಹುಶಃ ಆ ಮಹಾನ್ ಭಾವನು ಬದಿರ್ತಕ್ಕಂತ ಒಂದು ಸಂವಿಧಾನ ಆ ಸೃಷ್ಟಿ ಇಡೀ ಪ್ರಪಂಚಕ್ಕೆ ಸಾರಿದೆ ಅಂತಂದ್ರೆ ಬಹುಶಃ ಎಂತ ಚೇತನ ಬಹುಶಃ ಎಲ್ಲೋ ಒಂದು ಕಡೆ ಬುಕ್ ಅನ್ನು ಹೋಗ್ತಾ ಇರಬೇಕಾದ್ರೆ ಆತನಿಗೆ ಕಿಚ್ ಅನ್ನೋದು ವಯಸ್ಸಲ್ಲಿ ಬಂದಿಲ್ಲ ಇಲ್ಲ ಅಂಬೇಡ್ಕರ್ ಏನೋ ಸ್ವತಂತ್ರ ಬಂದ್ ಬಂದಿಲ್ಲ ಜಾತಿ ನೋಡಿ ಬಂದಿಲ್ಲ ಚಿಕ್ಕ ಮಗುವಾಗಿರ್ತಕ್ಕಂಥ ಅವಮಾನಗಳನ್ನ ಅದನ್ನ ಪರಿವರ್ತನೆ ಮಾಡಿಕೊಂಡು ನನ್ನ ಜನಾಂಗಕ್ಕೆ ಏನಾದರೂ ಕೊಡಬೇಕು ದೇಶಕ್ಕೆ ಕೊಡ್ಬೇಕು ಅನ್ನೋ ಸುದ್ದಿಯಿಂದ ಇವತ್ತು ಸಂವಿಧಾನವನ್ನು ಬರೆದು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ ಬಹುಶಃ ಎಲ್ಲ ಒಂದು ಕಡೆ ಅವರೊಂದು ಮಾತಾಡಿದ್ದಾರೆ ಏನಂತಂದ್ರೆ ಅಲ್ಲಿ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಜಾತಿ ಜನಾಂಗಕ್ಕೆ ಒಂದು ಹೇಳಿದ್ದಾರೆ ನನ್ನ ವಿದ್ಯಾರ್ಥಿ ಅನ್ನೋ ರಥವನ್ನು ತಂದು ನಿಲ್ಸಿದ್ದೀನಿ ಸಾಧ್ಯವಾದ ಮುಂದಕ್ಕೆ ತಗೊಂಡೋಗಿ ದಯವಿಟ್ಟು ಇಲ್ಲಿಗೆ ತಗೊಂಡ್ಬೇಡಿ ಅಸ್ಪೃಶ್ಯತನ ತಲುಪಬೇಕು ಅಂತಂದ್ರೆ ಫಸ್ಟ್ ಸಮಾನತೆಯನ್ನು ಕಲಿಬೇಕು ವಿದ್ಯಾರ್ಥಿನ ಗಳಿಸ್ಬೇಕು ಆರ್ಥಿಕತೆ ಸಬಲರಾಗಬೇಕು ಆಗ ಮಾತ್ರ ಅಸ್ಪುಸಿನ ತೊಗಾಗುತ್ತೆ ಬಹುಶಃ ನೀವೇ ಎಕ್ಸಾಂಪಲ್ ನೋಡಿ ನೀವೇ ಎಕ್ಸಾಂಪಲ್ ಬೇಕಾದ್ರೆ ನೋಡಿ ಈ ಹಳ್ಳಿ ಕಡೆ ಯಾರು ಕಡುಬಡ ಇರ್ತಾರೆ ಅವ್ರು ಯಾವ್ದಕ್ಕೂ ಹಲೋ ಇಲ್ಲ ಅದೇ ಅದೇ ಬಡತನದ ಹುಟ್ಟಿರ್ತಕ್ಕಂಥ ಯಾರು ಐ ಎ ಎಸ್ ಕೆ ಎಸ್ ಆಗಬಾರ್ದು ಅವ್ರಲ್ಲಿ ಇರ್ತಾರ ಇಲ್ಲ ಅವನಿಗೆ ಒಳಗ ಅವನಿಗಾಗಿರ್ತಕ್ಕಂಥ ಸನ್ಮಾನಗಳೆಲ್ಲ ಮಾಡ್ತಾರೆ ನಾನು ಒಂದೇ ಹೇಳೋದು ದಯವಿಟ್ಟು ಅಂಬೇಡ್ಕರ್ ಹದ್ನಾಲ್ಕನೇ ತಾರೀಕು ಜೇಬ್ರಿ ಹದ್ನಾಲ್ಕು ಅಂಬೇಡ್ಕರ್ ಜಯಂತಿ ಮಾಡಿ ತಮಟೆ ಹೊಡೆದಲ್ಲ ಅವರ ಸಿದ್ಧಾಂತಗಳನ್ನ ಅವ್ರು ಬಿಟ್ಟು ಇರ್ತಕ್ಕಂಥ ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನ ಯಾರು ನಾವು ಪಾಲನೆ ಮಾಡ್ತೀವಿ ಖಂಡಿತವಾಗ್ಲೂ ಅದನ್ನ ನಾವು ಜಯಗಳಿಸ್ತೀವಿ ಅಂಬೇಡ್ಕರ್ ಒಂದೇ ಮಾತು ಹೇಳಿದ್ರು ಕೇರಿಗಳಲ್ಲಿ ದಲಿತ ಕೇರಿಗಳಲ್ಲಿ ಆ ಜಾತಿಯಲ್ಲಿ ಯಥೇಚ್ಛವಾಗಿ ವಿದ್ಯಾರ್ಥಿಗಳನ್ನ ವಿದ್ಯಾರ್ಥಿಗೊಳಿಸಿ ಒಳ್ಳೆ ಉನ್ನತ ಮಟ್ಟಕ್ಕೆ ಶಿಕ್ಷಣ ಕೊಡ್ತೀವಿ ಬಹುಶಃ ಆ ಕೇರಿಗಳು ಮತ್ತು ಆ ದಲಿತ ಕೇರಳ ಉದ್ಧಾರ ಆಗ್ತವೆ ಅಸ್ಪೃಶ್ಯತೆ ಆಚೆಗೆ ಬರ್ತೀವಿ ಅಂತ ಪದೇ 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 ಹೇಳ್ಕೊಂಡ್ ಬರ್ತಾ ಇದ್ದಾರೆ ಆದ್ರೆ ಬರ್ತಾ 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 ನಮ್ಮಲ್ಲಿ ಏನಾಗಿದೆ ಒಗ್ಗಟ್ಟು ಅನ್ನೋದು ನಶಿಸಿ ಹೋಗ್ತಾ ಇದೆ ಒಗ್ಗಟ್ಟು ಅನ್ನೋದು ನಶಿಸಿ ಹೋಗ್ತಾ ಇದೆ ಯಾವತ್ತು ಪ್ರಬಲರಾಗಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀವಿ ಅವತ್ತು ತಾನ್ ತಾನಾಗೆ ತಾವೆಲ್ಲವನ್ನು ನಾವು ಜೇಸಿಕೊಳ್ಳಕ್ಕೆ ಸಾಧ್ಯ ಆಗುತ್ತೆ ದಯವಿಟ್ಟು ನನ್ನೆಲ್ಲ ನನ್ನ ನನ್ನ ಪ್ರಮುಖ ಲೀಡರ್ನಲ್ಲಿ ನಾಯಕರಲ್ಲಿ ಸದಸ್ಯರು ಕೇಳೋದಂದೇ ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಕಾಣಿ ನಿಮ್ಮ ಮಕ್ಕಳಲ್ಲಿ ಅಂಬೇಡ್ಕರ್ ಆದರ್ಶಗಳನ್ನು ಕಾಣಿ ಅವ್ರು ಬಿಟ್ಟೋಗಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಮಕ್ಕಳು ಕೊಡಿ ಇವತ್ತು ಭವಿಷ್ಯ ನಾನು ಒಬ್ಬ ಕಡುಬಡವನಾಗಿ ನಾನು ಒಬ್ಬ ಕೂಲಿ ಕಾರ್ಮಿಕನಾಗಿ ನಾನು ಕೂಡ ಓದಿ ನಾನು ಉದ್ದಿಮೆಯಾಗಿ ಆಗಿಲ್ವಾ ಅವ್ರು ಬಿಟ್ಟೋಗಿರ್ತಕ್ಕಂಥ ಆದರ್ಶಗಳನ್ನು ಕೊಟ್ಟು ನಾನು ಕುಂತ ಶಾಸಕನಾಗಿದ್ದೀನಿ ನಮ್ಮ ಮುನಿಟಪ್ಪ ಅವರು ಇವತ್ತು ಅವ್ರು ಬಂದಾದ್ಮೇಲೆ ಬಹುಶಃ ಡಿಗ್ರಿ ಕಾಲೇಜು ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು ವಿದ್ಯಾರ್ಥಿ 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 ಬನ್ನಿ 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 ಅಂತ ಕರೀತಾವ್ರಿ ಸೊ ಹುಟ್ಟಬೇಕು ಆ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವರು ಎಲ್ಲವನ್ನ ವ್ಯಕ್ತಿತ್ವವನ್ನ ಬೆಳೆಸ್ಕೊಂಡು ವ್ಯಕ್ತಿ ಚೆನ್ನಾಗಿರ್ಬೇಕಾದ್ರೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ನಾವು ಮುಂದೆ ಬರ್ಬೇಕು ಅಂತ ಹೇಳ್ತಾ ಎಲ್ಲಾ ಇದಕ್ಕೆ ಪರೋಕ್ಷವಾಗಿ ಪ್ರತೊ ಅಂಬೇಡ್ಕರ್ ಸ್ಟಾಚ್ಯು ಅನಾವರಣ ಎಲ್ ಅನುಕೂಲವಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಇದಕ್ಕೆ ಹಿಂದೆ ಕಷ್ಟ ಬಿದ್ದು ಮುಂದೆ ಕಷ್ಟ ಬಿದ್ದು ನಿಮ್ಮೆಲ್ಲರಿಗೂ ಒಂದಿಸ್ತಾ ತುರ್ತಾಗಿ ನಾನು ಒಡಬೇಕಾಗಿಂದ ತಮ್ಮೆಲ್ಲರಿಗೂ ನಂಗಲಿಯ ಗ್ರಾಮಸ್ಥರಿಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ನಾನು ಒಂದ್ಸುತ್ತ ಇಲ್ಲಿ ಕೂತಿರ್ತಕ್ಕಂಥ ಸಾಕಷ್ಟು ವಾಗ್ಮಿಗಳು ಇನ್ನ ವೈಟ್ ಮಾಡ್ತಾ ಇದ್ದಾರೆ ಮಾತಾಡಕ್ಕೆ ಅವರೆಲ್ಲ ನಿಮ್ಮ ಜೊತೆ ಮಾತಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಅಪ್ಪನ ಮೇಲೆ ನಾನು ಇಲ್ಲಿಂದ ಹೋಗ್ತಾ ಇದೀನಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ರಿಗೂ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ತಿಳಿಸ್ತಾ ಜೈ ಭೀಮ್ ಅಂತ ಕೂಗ್ತಾ ಇಲ್ಲಿಂದ ಹೋಗ್ತಾ ಇದೀನಿ ಜೈ ಭೀಮ್